ಕರೆಯಕ್ಕೆ ಬಂದೆ, ತಗೊಳ್ಳಿ, ಕೊಟ್ಬಿಡಿ, ಹೇಳಿ ಮಾತಾಡಿ ಸರ್.
ಹಾಂ,
ಎರಡೇ ನಿಮಿಷ.
ಹೇಳಿ ಕ್ವಶನ್.
ನಿಮ್ದು ಹೇಳಿ, ಏನು ಇವತ್ತು ಸಮಸ್ಯೆ, ಏನು ಸಭೆ ಕರೆದಿದ್ದೀರಾ?
ಇವತ್ತು ಏನು ಸರ್, ಇವತ್ತು ಮೀಟಿಂಗ್ ಕರೆದಿ ಶಾಸಕರ ನೇತೃತ್ವದಲ್ಲಿ ಎಲ್ಲವೂ ಗ್ರಾಮಸ್ಥರು.
ನೋಡಿ, ಈ ದಿನ ಶಿವ ಜೆ ಸಿ ಸಿ ಕಮಿಟಿಯಿಂದ ನಮಗೆ ರೆಗ್ಯುಲೇಷನ್ ಮಾಡಿರೋಂಥ ಮನೆಗಳಿಗೆ ಅವೈಜ್ಞಾನಿಕವಾಗಿ ಬೆಟರ್ಮೆಂಟ್ ಚಾರ್ಜ್ ವಿಧಿಸಿದ ವಿರುದ್ಧವಾಗಿ ಜನಜಾಗೃತಿ ಮೂಡಿಸಿ ಬೇಕಾಗಿ ಇವತ್ತು ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಶಾಸಕರ ನೇತೃತ್ವದಲ್ಲಿ. ಈಗ ನಾವು ಸಾವಿರದ ಇಪ್ಪತ್ತೆಂಟು ರೂಪಾಯಿ ರಾಮಗೊಂಡಳ್ಳಿಗೆ ಹಾಕಿದ್ದಾರೆ. ಅದನ್ನು ಅವೈಜ್ಞಾನಿಕವಾಗಿದೆ. ಎಲ್ಲ ಗ್ರಾಮಗಳಿಗೂ ಒಂದೇ ರೀತಿ ಮಾನದಂಡ ಅನುಸರಣೆ ಮಾಡಬೇಕು. ಯಾವುದು ಲಿಸ್ಟ್ ಇದೆಯೋ ಅದು ಆಗಬೇಕಂತೇಳಿ ಅವರಿಗೆ ಮನವಿ ಮಾಡಿದ್ದೀವಿ ಶಾಸಕರಿಗೂ. ಹಾಗಾಗಿ ಅವರು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ಅದೇ ಆ ಒಂದೇ ಅದೇ ಒಂದೇ ನಿರ್ಣಯ ನಮ್ಮದು, ಅದಕ್ಕೆ ನಾವು ಬದ್ಧವಾಗಿದ್ದೀರಿ. ಸೊ ಯಾವುದೇ ಕಾರಣಕ್ಕೂ ನಾವು ಕಟ್ಟಲ್ಲ. ಯಾವುದು ಲಿಸ್ಟ್ ಇದೆಯೋ ಅದು ಮಾತ್ರ ಮಾಡಿದ್ರೆ ಕಟ್ಟುತ್ತೀರಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಕಟ್ಟಲ್ಲ. ಜೊತೆಗೆ ಈಗ ಏನು ನಮಗೆ ಹಂಚಿಕೆ ಆಗಿದೆ, ಅತಿ ನಿವೇಶನ ಹಂಚಿಕೆ ಅತಿ ಶೀಘ್ರವಾಗಿ ಹಂಚಿಕೆ ಆಗಬೇಕು. ಆ ಗ್ರಾಮದಲ್ಲೇ ಆ ರೈತರ ನೇತೃತ್ವದಲ್ಲೇ ಹಂಚಿಕೆ ಆಗಬೇಕು. ಅವ್ರವ್ರ ಸರ್ವೆ ನಂಬರಲ್ಲೇ ಕೊಡಬೇಕು. ಅದು ಅನಿವಾರ್ಯ ಆದಾಗ ಪಕ್ಕದಲ್ಲೇ ಕೊಡಬೇಕು. ಆ ಗ್ರಾಮದಲ್ಲೇ ನಿರ್ಣಯ ಆಗಬೇಕು. ಆ ಗ್ರಾಮದ ರೈತರ ಮುಖಂಡರಲ್ಲೇ ಹಂಚಿಕೆ ಆಗಬೇಕಂತ ನಮ್ಮ ಒತ್ತಾಯ. ಶಾಸಕರ ಗಮನಕ್ಕೂ ತಂದಿದ್ದೀರಿ, ಅದನ್ನು ಸ್ಪಂದಿಸಿದ್ದಾರೆ ಶಾಸಕರು.
ರೈಟ್.
ಹೆಸರು ಹೇಳಿ.
ಹೆಸರು ಮುನಿರಾಜು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ರಾಮಗೊಂಡಳ್ಳಿ.